ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸತಾಗಿ ವಿಡಿಯೋ ನೋಡುತ್ತಿರೋರಿಗೆಲ್ಲರಿಗೂ ಕೂಡ ಸ್ವಾಗತ. ಶ್ಲೋಕ 56ರಲ್ಲಿ ನಾನಿದ್ದೇನೆ. ಈ ಶ್ಲೋಕ ತುಂಬಾ ಅತ್ಯಗತ್ಯ. ಅಷ್ಟೇ ಅಲ್ಲದೆ ನನಗೆ ಈ ಶ್ಲೋಕ ಅಂದ್ರೆ ತುಂಬಾ ಇಷ್ಟ. ಯಾಕೆ ಈ ಶ್ಲೋಕ ಇಷ್ಟ ಅಂತ ಹೇಳಿದ್ರೆ, ಈ ಶ್ಲೋಕಕ್ಕೆ ಉದಾಹರಣೆಯಾಗಿ ನಾನು ಎಲ್ಲರಿಗೂ ಕೂಡ ಗೊತ್ತು ಪ್ರೇಮಾನಂದ ಮಹಾರಾಜರ ಬಗ್ಗೆ ನಾನು ಈ ಶ್ಲೋಕಕ್ಕೆ ಒಂದು ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಆದಷ್ಟು ಬೇಗನೆ ಮನಸ್ಸಿಗೆ ಮುಟ್ಟುವಂತಹ ಸಂದೇಶ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಬನ್ನಿ ಹಾಗಿದ್ರೆ ಶ್ಲೋಕದ ಅರ್ಥವನ್ನು ತಿಳಿದುಕೊಳ್ಳೋಣ. ತ್ರಿವಿಧವಾದ ದುಃಖಗಳಿಂದ ಮನಸ್ಸಿನಲ್ಲಿ ಉದ್ವಿಗ್ನನಾದವನು, ಸುಖದಿಂದ ಉಬ್ಬದವನು, ರಾಗ ಭಯ ಕ್ರೋಧಗಳಿಲ್ಲದವನು ಸ್ಥಿರ ಮನಸ್ಸಿನ ಋಷಿ ಎನಿಸಿಕೊಳ್ಳುತ್ತಾನೆ. ಇದಕ್ಕೆ ನನಗೆ ಪ್ರೇಮಾನಂದ ಮಹಾರಾಜರೇ ಒಂದು ಅಥವಾ ಯಾವುದೇ ಒಂದು ಋಷಿ ಮುನಿಗಳು ಈ ಒಂದು ಶ್ಲೋಕಕ್ಕೆ ಅನುಗುಣವಾಗಿ ತೆಗೆದುಕೊಳ್ಬಹುದು ಅಂತ ಹೇಳ್ಬೋದು. ನಾನು ಪ್ರೇಮಾನಂದ ಮಹಾರಾಜರನ್ನು ಈ ಶ್ಲೋಕ ಓದಿದ ತಕ್ಷಣ ನನಗೆ ತಕ್ಷಣ ನೆನಪಾದದ್ದು ಅವರೇ. ಯಾಕಂತ ಹೇಳಿದ್ರೆ ನಾವು ಪ್ರತಿನಿತ್ಯ ಕೂಡ ನೋಡ್ತಾ ಇರ್ತೇವೆ, ಅವ್ರು ಎಂತಹ ಮಾತುಗಳನ್ನು ಹೇಳ್ತಾರಂತ ಹೇಳಿದ್ರೆ, ಯಾವುದೇ ವ್ಯಕ್ತಿ ತನ್ನ ನೋವು ನಲಿವುಗಳಲ್ಲಿ ಇದ್ದವನು ಒಂದು ಕ್ಷಣಕ್ಕೆ ಅವನಿಗೆ ಪ್ರಜ್ಞೆ ಬರ್ತದೆ. ಶ್ರೀಕೃಷ್ಣರೇ ಅಂತ ಹೇಳಿ ಕೂಡ ನಾವು ನಂಬುತ್ತೇವೆ. ಯಾಕಂತ ಹೇಳಿದ್ರೆ ಅವರು ಹೇಳುವಂತಹ ಮಾತುಗಳು ನಮ್ಮ ಮನಸ್ಸಿನ ಮೇಲೆ ತುಂಬಾ ಪರಿಣಾಮ ಬೀರ್ತದೆ. ಅದೆಷ್ಟೋ ವ್ಯಕ್ತಿಗಳು ನೋಡ್ಬೋದು ನೀವು, ತುಂಬಾ ದೊಡ್ಡ ದೊಡ್ಡ ಆಕ್ಟರ್ಸ್ಗಳು ಹೋಗಿ ಕೂಡ ಅವರ ಮುಂದೆ ಒಂದು ಕೈ ಮುಗ್ದಿದ್ದಾರೆ. ಅಂತಹ ವ್ಯಕ್ತಿ ಯಾವತ್ತೂ ಕೂಡ ನೀವು ನೋಡಿ, ಯಾವುದೇ ವ್ಯಕ್ತಿ ಹೋಗ್ಲಿ ಅವರ ಮನಸ್ಸಲ್ಲಿ ಒಂದು ಖುಷಿ ಅನ್ನೋದಿರ್ತದೆ ಹೊರತು ಅವರು ಯಾರಿಂದ ಏನು ಕೂಡ ಎಕ್ಸ್ಪೆಕ್ಟ್ ಮಾಡುದಿಲ್ಲ. ಹೊರತಾಗಿ ಅವರಿಗೆ ಒಂದು ಎಲ್ಲರನ್ನು ನೋಡುವ ಭಾಗ್ಯ ಕೂಡ ಅವರಿಗೆ ಇರ್ತದೆ. ಅಷ್ಟೇ ಅಲ್ಲದೆ ಅವರನ್ನು ನೋಡುವ ಭಾಗ್ಯ ನಮಗೆ ಇರ್ತದೆ. ನಾನು ಕೂಡ ಹಾಗೆ ಅನ್ಕೊಂಡಿದ್ದೆ, ಎಷ್ಟೋ ಜನರು ಭಕ್ತಾದಿಗಳು ಹೋಗ್ತಾರೆ ಅಥವಾ ಅವರಿಗೆ ಒಂದು ಕೊಡುವಂತಹ ಹಣಗಳಾಗಿರ್ಬೋದು ತುಂಬಾ ಇರ್ತದೆ, ಐಷಾರಾಮಿ ಜೀವನ ಅಂತ ಅನ್ಕೊಂಡಿದ್ವಿ. ಯಾವಾಗ ನನಗೆ ಪ್ರೇಮಾನಂದ ಮಹಾರಾಜರ ಬಗ್ಗೆ ಗೊತ್ತಾಗಿದ್ದು ಅಂತ ಹೇಳಿದ್ರೆ, ಹೀಗೆ ನನಗೆ ಆತ್ಮೀಯರೊಬ್ರು ಹೇಳಿದ್ರು, ಅವರಿಗೆ ಹಣ ಇಲ್ಲ, ಯಾರಿಲ್ಲ, ಅವ್ರು ಎಲ್ಲಿ ಇರ್ತಾರಲ್ಲ ಅಲ್ಲಿ ಒಂದೊಂದು ಮನೆಗೆ ಹೋಗಿ ಒಂದು ಏನ್ ಅವರು ಕೊಡ್ತಾರೆ ಪ್ರಸಾದವನ್ನ ಅದನ್ನು ಸ್ವೀಕರಿಸಿ ಅವರು ದಿನನಿತ್ಯ ಜೀವನವನ್ನು ಕಳೀತಾರೆ. ಸತ್ಯವಾಗ್ಲೂ ಹೇಳ್ತೇನೆ, ಅದು ತುಂಬಾ ಒಂಥರ ರೋಮಾಂಚನ ಆಯ್ತು. ಯಾವ ರೀತಿ ಅಂತ ಹೇಳಿದ್ರೆ, ಎಷ್ಟು ಹಣ, ಎಷ್ಟು ಜನ ಭಕ್ತಾದಿಗಳು ಹೋಗುದಿಲ್ಲ, ಎಷ್ಟು ಹಣ ಬರ್ಬೋದು ಅವರಿಗೆ, ಅದೆಲ್ಲವನ್ನು ತ್ಯಜಿಸಿ ಅವರು ಒಂದು ನಿರಂತರ ರಾಧೆ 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 ಅನ್ಕೊಂಡಿರ್ತಾರೆ. ಅಂತಹ ವ್ಯಕ್ತಿಗಳಿಗೆ ಯಾವತ್ತೂ ಕೂಡ ಅವರ ಹೆಸರು ಉನ್ನತಿ ಹೊಂದಿದೆ. ಅಷ್ಟೇ ಅಲ್ಲದೆ ಅವರಿಗೆ ಅಹಂಕಾರ ಅಥವಾ ದುಃಖ ಸುಖ ಯಾವುದು ಕೂಡ ಇಲ್ಲ. ನಿರಂತರವಾಗಿ ದೇವರ ಧ್ಯಾನದಲ್ಲಿದ್ದಾರೆ. ನಿರಂತರವಾಗಿ ಎಲ್ಲರ ಒಂದು ಆ ಒಂದು ಸುಖ ಶಾಂತಿ ನೆಮ್ಮದಿಗಾಗಿ ಅವ್ರು ಯಾವತ್ತೂ ಕೂಡ ಬ್ಲೆಸ್ ಮಾಡ್ತಾರೆ ಹೊರತು ಅವರಿಗೆ ಯಾವುದೇ ಕೂಡ ಮದ ಮತ್ಸರ ಕೋಪ ಯಾವುದು ಕೂಡ ಇಲ್ಲ. ಹೊರತಾಗಿ ಈ ಒಂದು ಎಲ್ಲರೂ ಕೂಡ ಸುಖವಾಗಿ ಇರ್ಬೇಕು ಅನ್ನೋದನ್ನೇ ಅವ್ರು ಯಾವತ್ತೂ ಕೂಡ ಆಶಿಸ್ತಾರೆ. ನೀವು ತುಂಬಾ ಜನ ನೋಡಿದಿರ, ನೋಡಿಲ್ಲ ಅಂದ್ರೆ ಕೂಡ ಅವರ ಒಂದು ಅವ್ರು ಹೇಳುವಂತಹ ಮಾತುಗಳು ಅಥವಾ ಅವ್ರು ಹಿಂದಿಯಲ್ಲಿ ಹೇಳ್ತಾರೆ, ಆದ್ರೆ ಸಾಮಾನ್ಯವಾಗಿ ನಮಗೆ ಎಲ್ಲರಿಗೂ ಕೂಡ ಹಿಂದಿ ಗೊತ್ತಿರ್ತದೆ.
ಹಾಗಾಗಿ ಅವರು ಹೇಳುವಂತಹ ಮಾತುಗಳು ತುಂಬಾ ಪರಿಣಾಮ ಬೀರ್ತದೆ. ಎಷ್ಟೋ ವ್ಯಕ್ತಿಗಳು ಅವರ ಮಾತುಗಳ ಕೇಳಿ ಜೀವನದಲ್ಲಿ ಉನ್ನತಿ ಹೊಂದಿದವರು ಇದ್ದಾರೆ. ಅಷ್ಟಲ್ಲದೆ ಒಂದು ನೋವು ನಲಿವುಗಳಿಂದ ಹೊರಗೆ ಬಂದಿದ್ದಾರೆ. ಜೀವನ ಏನು ಎಂಬುದನ್ನು ಅವರಿಂದ ನಾವು ಕಲಿಬಹುದು. ಹಾಗಾಗಿ ಅಂತಹ ಒಂದು ನಾವು ನಿಜವಾದ ಶ್ರೀಕೃಷ್ಣರನ್ನು ನೋಡುವಂತಹ ಭಾಗ್ಯ ಅವರಿಂದ ನಾವು ಒಂದು ಪಡೆದುಕೊಳ್ಳಬಹುದು. ಹಾಗಾಗಿ ಅಂತಹ ಮಹಾರಾಜರ ಒಂದು ಈ ಶ್ಲೋಕಕ್ಕೆ ಒಂದು ಉದಾಹರಣೆಯಾಗಿ ನಾನು ತೆಗೆದುಕೊಂಡಿದ್ದೇನೆ. ಅಂತಹವರಿಗೆ ಒಂದು ಅಹಂಕಾರ ಅಥವಾ ಕೋಪ ಯಾವುದೇ ರೀತಿ ಇರುವುದಿಲ್ಲ. ಈಗ ನಾವು ಯಾವುದೇ ಒಂದು ಭಕ್ತಾದಿಗಳು ಹೋಗಿ ಹೇಳಿದಾಗ ನಿಮ್ಮ ಆಶೀರ್ವಾದ ಬೇಕು, ಅಥವಾ ನೀವೇ ನಮ್ಗೆ ಒಂದು ಜೀವನಕ್ಕೆ ಒಂದು ಮಾರ್ಗ, ಅಥವಾ ಒಂದು ನೀವ್ ಹೇಳಿದಂತಹ ಮಾತುಗಳು ನಮ್ಮ ಜೀವನದಲ್ಲಿ ನಾವು ಉದ್ಧಾರ ಆಗಿದ್ದೇವೆ ಅಂತ ಹೇಳಿದಾಗ ಅವರು ಸಾಮಾನ್ಯವಾಗಿ ನಗಾಡ್ತಾರೆ. ಯಾವತ್ತೂ ಕೂಡ ನಾನಲ್ಲ ಅಥವಾ ಎಲ್ಲ ಕೂಡ ದೇವರ ಇಚ್ಛೆ, ದೇವರ ಒಂದು ಸ್ಮರಣೆ ಮಾಡಿ ಅಂತ ಹೇಳೋದು ಮಾತ್ರ ಅವರದ ಕರ್ತವ್ಯ ಆಗಿರ್ತದೆ. ಅದೇ ನಾವು ಒಂದು ಯಾವುದೋ ಒಂದು ವ್ಯಕ್ತಿಗೆ ನಾವು ಸಹಾಯ ಮಾಡಿದ್ರೆ ಅದನ್ನ ಸ್ಟೇಟಸ್ ಹಾಕ್ತೇವೆ, ಅಷ್ಟೇ ಅಲ್ಲದೆ ರೀಲ್ಸ್ಗಳಲ್ಲಿ ಫಾಲೋವರ್ಸ್ಗಾಗಿ ನಾವು ಏನೆಲ್ಲ ಮಾಡ್ತೇವೆ. ಆದ್ರೆ ಅಂತಹ ವ್ಯಕ್ತಿಗಳು ಎಷ್ಟೊಂದು ಉದಾರ ಮನಸ್ಸಿನವ್ರು ಇರ್ತಾರೆ ಅಂತ ಹೇಳಿದ್ರೆ ಶ್ರೀಕೃಷ್ಣ ಪರಮಾತ್ಮರಂತಹ ಒಂದು ಭಕ್ತಾದಿಗಳು ಆ ರೀತಿಯಾಗಿರ್ತಾರೆ ಅಂತ ಹೇಳಿ ನಾವು ನೋಡ್ಬೋದು. ಹಾಗಾಗಿ ಯಾವ ವ್ಯಕ್ತಿಗೆ ತನ್ನಲ್ಲಿರುವ ಎಲ್ಲಾ ಸರ್ವಸ್ವವು ದೇವರೇ ಅಂತ ಹೇಳಿ ನಂಬಿರ್ತಾನೆ, ತನಗೆ ಯಾವುದೇ ಒಂದು ಸುಖ ಸಂತೋಷ ದುಃಖ ಯಾವುದೇ ಬರ್ಲಿ. ಇನ್ನೊಂದು ಏನ್ ಹೇಳ್ಬೇಕಂದ್ರೆ ಪ್ರೇಮಾನಂದ ಮಹಾರಾಜರ ಎಷ್ಟೋ ಭಕ್ತಾದಿಗಳು ಅವ್ರಿಗೆ ಎರಡು ಕಿಡ್ನಿ ಕೂಡ ಇಲ್ಲ, ಆದ್ರೂ ಕೂಡ ಎಷ್ಟೋ ಭಕ್ತಾದಿಗಳ ಮುಂದೆ ಇದ್ದಾರೆ, ನಾವು ಕೊಡ್ತೇವೆ ಅಂತ ಹೇಳಿದ್ರೆ. ಆದ್ರೆ ಶ್ರೀಕೃಷ್ಣ ಪರಮಾತ್ಮರಿಲ್ಲ, ನಾನು ಇರೋ ತನಕ ಕೂಡ ಆರಾಮಾಗಿ ಖುಷಿಯಾಗಿ ದೇವರ ಧ್ಯಾನ ಮಾಡ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಅಂತಹ ಸ್ವಚ್ಛ ಮನಸ್ಸಿನ ಒಂದು ನಾವು ದೇವರು ಅಂತಾನೆ ಹೇಳ್ಬೋದು. ಹಾಗಾಗಿ ಅಂತಹ ಮನಸ್ಸಿನವರು ನಾವು ಕೂಡ ಆಗ್ಬೇಕು. ಅವರಂತಹ ಮನಸ್ಸು ನಮ್ಮಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅಂತಹ ಮಾರ್ಗಗಳಲ್ಲಿ ನಾವು ಹೋಗ್ಬೋದು. ಯಾವುದೇ ಕೂಡ ಅಹಂಕಾರ ಅಥವಾ ಇನ್ನೊಬ್ಬರನ್ನು ನೋಡಿ ಹೊಟ್ಟೆ ಉರಿ ಅಥವಾ ಮುಂದೆ ಹೋಗುವಾಗ ಅವರ ಕಾಲು ಎಳೆಯುವುದು, ಇಂತಹ ಹವ್ಯಾಸಗಳನ್ನು ಬಿಟ್ಟಾಗ ಸಮಾಜ ಕೂಡ ಒಂದು ಒಳ್ಳೆಯ ದಾರಿಗೆ ಹೋಗ್ತದೆ. ಈ ಸಮಾಜದಲ್ಲಿ ಒಂದು ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಒಂದು ಸ್ವರ್ಗನೇ ನಾವು ಇಲ್ಲೇ ಕಾಣ್ಬೋದು. ಹಾಗಾಗಿ ಒಂದು ಅಂತಹ ಒಂದು ಮಾರ್ಗಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅವ್ರಿಗೆ ಯಾವುದೇ ರೀತಿಯ ಒಂದು ಅಹಂ ಅನ್ನೋದಿರುವುದಿಲ್ಲ. ಎಲ್ಲ ಕೂಡ ಭಗವಂತನ ಕೃಪೆಯೇ ಹೊರತು ನನ್ನದೇನಲ್ಲ ಅನ್ನೋದನ್ನೇ ನಿಜವಾದ ಒಂದು ಭಕ್ತಿ ಅಥವಾ ನಿಜವಾದ ಮನುಷ್ಯ ಅಂತ ಹೇಳ್ಬೋದು. ಹಾಗಾಗಿ ಈಗ ನಿಜ ಜೀವನದಲ್ಲಿ ನಮ್ಮದು ಅನ್ನೋದು ಯಾವುದಿಲ್ಲ. ನಾವು ಸತ್ ಮೇಲೆ ನಮ್ಮ ಜೊತೆ ಏನ್ ಬರ್ತದ ಅನ್ನೋದು ಕೂಡ ನಾವು ನೋಡಲ್ಲ. ಬರುವುದಿರ್ಲಿ, ನಮ್ ಗೊತ್ತಿರುತ್ತೆ ನಮಗೆ ಏನು ಕೂಡ ಬರುವುದಿಲ್ಲ ಅಂತ ಹೇಳಿ. ಬರುವುದೊಂದೇ, ಸತ್ತ ಮೇಲೆ ಕೂಡ ನಮ್ಮ ಹೆಸರು ಅಜರಾಮರವಾಗಿ ಇದ್ರೆ ಅದೇ ನಮಗೆ ಒಂದು, ಅಥವಾ ನಾವು ಸಂಪಾದಿಸಿದಂತಹ ಆಸ್ತಿ ಅದು ಒಂದೇ ಆಗಿರ್ತದೆ. ಹಾಗಾಗಿ ಇರುವಷ್ಟು ದಿವಸ ಎಲ್ಲರ ಜೊತೆ ಕೂಡ ಒಂದು ಒಳ್ಳೇದಾಗಿ, ಆದಷ್ಟು ನಮ್ಮಿಂದ ಒಳ್ಳೇದಾಗದಿದ್ರು ಕೆಟ್ಟದು ಮಾಡದೇ ಇರೋದ್ರಿಂದ ಒಳ್ಳೇದಾಗ್ತದೆ ಅಂತ ಹೇಳ್ಬೋದು. ಹಾಗಾಗಿ ಗೊತ್ತಿದ್ದಷ್ಟು ಅಥವಾ ಗೊತ್ತಾದ ಮಟ್ಟಿಗೆ ಆದ್ರೂ ನಾವೊಂದು ಒಳ್ಳೆಯ ಕಾರ್ಯಗಳನ್ನು ಮಾಡ್ಬೇಕು. ನಿರಂತರವಾಗಿ ದೇವರ ಭಜನೆ ಪ್ರಾರ್ಥನೆಗಳಾಗಿರ್ಬೋದು, ತಪ್ಪು ದಾರಿಯಲ್ಲಿ ಹೋಗೋರಿಗೆ ತಿದ್ದು ಬುದ್ಧಿ ಹೇಳುವುದಾಗಿರ್ಬೋದು, ಅಥವಾ ಇಂತಹ ಭಗವದ್ಗೀತೆ, ರಾಮಾಯಣ ಅಥವಾ ಯಾವುದೇ ರೀತಿಯ ಒಂದು ಒಳ್ಳೆಯ ಪುಸ್ತಕಗಳನ್ನು ಓದೋದಾಗಿರ್ಬೋದು, ಶ್ಲೋಕಗಳನ್ನು ಕೇಳೋದಾಗಿರ್ಬೋದು, ಅಥವಾ ಇಂತಹ ಗ್ರಂಥಗಳನ್ನು ಓದೋದರ ಮುಖಾಂತರ ಜೀವನದಲ್ಲಿ ಒಂದಿಷ್ಟಾದ್ರೂ ಒಂದು ಬದಲಾವಣೆಗಳನ್ನು ಕೊಂಡುಕೊಳ್ಬಹುದು. ಅಷ್ಟೇ ಅಲ್ಲದೆ ನಮ್ಮಲ್ಲಿ ಒಂದು ಒಂದು ಹುಮ್ಮಸ್ಸು ಅನ್ನೋದು ಬರ್ತದೆ, ಶಾಂತಿ ಸುಖ ಅನ್ನೋದು ಸಿಗ್ತದೆ. ಹಾಗಾಗಿ ಇಂಥದ್ದನ್ನು ಓದಿ ಮಕ್ಕಳಿಗೆ ಕೂಡ ಹೇಳಿ. ಅಥವಾ ಈ ಕಲಿಯುಗದಲ್ಲಿ ಎಲ್ಲ ಕೂಡ ಒಂದು ಇನ್ನೊಬ್ಬರನ್ನ ನೋಡಿ ಕಲಿಯುವಂತಹ ಕೆಟ್ಟ ಇದು ಜಾಸ್ತಿ ಆಗ್ತಿದೆ. ಹಾಗಾಗಿ ಇಂತಹ ಭಗವದ್ಗೀತೆಗಳನ್ನು ಕೇಳುವುದರ ಮುಖಾಂತರ ಮನಸ್ಸಲ್ಲಿರುವ ಕೆಟ್ಟ ಘಟನೆಗಳು ಅಥವಾ ಕೆಟ್ಟ ಒಂದು ಆಲೋಚನೆಗಳು ಹೋಗಿ ಒಳ್ಳೆಯ ಒಂದು ಆಲೋಚನೆಗಳು ಬರ್ಬೋದು ಅನ್ನೋದೊಂದು ಈ ಭಗವದ್ಗೀತೆ ಒಂದು ಆ ಭಗವದ್ಗೀತೆ ಮುಖಾಂತರ ನಾವು ಕಲಿಬಹುದು. ಹಾಗಾಗಿ ಈ ಭಗವದ್ಗೀತೆಯ ಶ್ಲೋಕವನ್ನು ಪ್ರತಿನಿತ್ಯ ಕೂಡ ಕೇಳಿ, ಅಷ್ಟೇ ಅಲ್ಲದೆ ಇದರಲ್ಲಿರುವ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅಂತ ಹೇಳ್ತಾ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.